ಹರಿಸಿದ ರಸ ಗಣನಾಥ,
ನಾ ವಂದಿಪೆ ನಿಮಗೆ ಗಣನಾಥ,
ನಾ ವಂದಿಪೆ ನಿಮಗೆ ಗಣನಾಥ,
ಮೊದಲೊಂದಿಪೆ ನಿಮಗೆ ಗಣನಾಥ.
ಮೊದಲೊಂದಿಪೆ ನಿಮಗೆ ಗಣನಾಥ.
ಹಿಂದೆ ರಾವಣನು ಮದದಿಂದ ನಿಮ್ಮ ಪೂಜಿಸದೆ,
ಹಿಂದೆ ರಾವಣನ ಮದದಿಂದ ನಿಮ್ಮ ಪೂಜಿಸದೆ,
ಹಿಂದೆ ರಾವಣನು ಮದದಿಂದ ನಿಮ್ಮ ಪೂಜಿಸದೆ,
ಹಿಂದೆ ರಾವಣನ ಮದದಿಂದ ನಿಮ್ಮ ಪೂಜಿಸದೆ,
ಚಂದರಣ ರಂಗದಲ್ಲಿ ಗಣನಾಥ,
ಚಂದರಣ ರಂಗದಲ್ಲಿ ಗಣನಾಥ,
ಈ ಚಂದರಣ ರಂಗದಲ್ಲಿ ಗಣನಾಥ,
ಚಂದರಣ ರಂಗದಲ್ಲಿ ಗಣನಾಥ,
ನಾ ವಂದಿಪೆ ನಿಮಗೆ ಗಣನಾಥ,
ನಾ ವಂದಿಪೆ ನಿಮಗೆ ಗಣನಾಥ,
ಮೊದಲೊಂದಿಪೆ ನಿಮಗೆ ಗಣನಾಥ,
ಮೊದಲೊಂದಿಪೆ ನಿಮಗೆ ಗಣನಾಥ,
ನಾ ವಂದಿಪೆ ನಿಮಗೆ ಗಣನಾಥ,
ನಾ ವಂದಿಪೆ ನಿಮಗೆ ಗಣನಾಥ,
ಮೊದಲೊಂದಿಪೆ ನಿಮಗೆ ಗಣನಾಥ.
ಮೊದಲೊಂದಿಪೆ ನಿಮಗೆ ಗಣನಾಥ.
ತಯಾಸ್ತು ತದಗಿಣಿತ ತೈತೋಂ ತದಗಿಣಿತ ತಯಾಸ್ತು ತದಗಿಣಿತ.
ನಮಸ್ಕಾರ ಯಜಮಾನ್ರೆ.
ನಮಸ್ತೆ.
ಹ್ಮ್, ನಿಮ್ಮ ಹೆಸರು ಹೇಳಿ.
ಮಂಜೇಗೌಡ ಅಂತ, ಮಂಚೇನಹಳ್ಳಿ, ಜಂಬೂರು ಮಂಚೇನಹಳ್ಳಿ ಅಂತ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ.
ಮಂಜೇಗೌಡ. ಯಾವ ಊರು? ಹ್ಮ್, ಎಲ್ಲಿ ಬರ್ತಿದ್ದು? ಹ್ಮ್, ನಿಮ್ಮ ತಂದೆ ತಾಯಿ ಹೆಸರು ಹೇಳಿ.
ಸಂಬಮ್ಮ ಗವಿಗೌಡ ಅಂತ ನಮ್ಮ ತಂದೆ ತಾಯಿ ಹೆಸರು.
ಹ್ಮ್, ನೀವು ಎಷ್ಟು ಜನ ಮಕ್ಕಳು?
ನಾವು ಐದು ಜನ, ನಾಲ್ಕು ಜನ ಅಕ್ಕದಿರು, ನಾನೊಬ್ಬ.
ಹ್ಮ್, ನೀವು ಮೊದಲನೇವರ? ಕಿರಿ?
ನಾವು ಲಾಸ್ಟು.
ಲಾಸ್ಟ್. ಹ್ಮ್, ಹೇಳಿ ಅಣ್ಣರ ಹೆಸರು.
ನಮ್ಮ ಅಕ್ಕದಿರು ನಾಲ್ಕು ಜನ, ಒಬ್ಬರು ಸುನಂದ ಅಂತ, ವಿಜಯಮ್ಮ, ಮಹಾಲಕ್ಷ್ಮಿ, ಪಾರ್ವತಿ, ನಾನೇ ಲಾಸ್ಟು ಮಂಜೇಗೌಡ ಅಂತ.
ಹ್ಮ್ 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 ಹ್ಮ್, ಒಬ್ರೇ ಕಿರಿ ಮಗ.
ನಾವೇ ಲಾಸ್ಟು.
ಹ್ಮ್ ಹ್ಮ್ ಏನ್ ಮಾಡ್ತಿದ್ರು ಅಪ್ಪ ಅಮ್ಮ? ಕೃಷಿನ ವ್ಯವಸಾಯ.
ವ್ಯವಸಾಯ, ಕೃಷಿ.
ಹ್ಮ್, ಎಷ್ಟಿತ್ತು ಜಮೀನು?
ಜಮೀನು ಕಮ್ಮಿ ಸ್ವಾಮಿ, ಒಂದು ಐದು ಎಕರೆ ಇದೆ.
ಹ್ಮ್ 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 ಸಾಕಾಗದ ನಿಮ್ಗೆ ಯಾವಾಗ? ಎಲ್ಲಿವರೆಗೂ ಓದ್ತಾ ಇದ್ರಿ, ಓದಿದ್ರಿ?
ನಾವು ಏಳನೇ ಕ್ಲಾಸ್ ಓದಿರೋದು.
ಹ್ಮ್, ಎಲ್ಲಿ ಓದಿದ್ದು?
ನಮ್ಮದು ಪ್ರೈಮರಿ ಸ್ಕೂಲು ಚೌಡೇನಹಳ್ಳಿ, ಆಮೇಲೆ ಕಲ್ಕೆರೆಯಲ್ಲಿ ಓದಿದ್ವಿ.
ಹ್ಮ್ ಹ್ಮ್, ಯಾಕೆ ಮುಂದಕ್ಕೆ ಓದಿದ್ ಕಷ್ಟ ಆತ?
ಬಡ ಬಡತನ, ಜಮೀನಿದ್ರು ಗೆ ಗೊಬ್ಬರ ಇರ್ನಲ್ಲ ಸಾಗ, ಬೆಳೆ ಬೆಳೆಯೋದಕ್ಕೆ ಗೊಬ್ಬರ ಇರ್ನಲ್ಲ ಆಗ.
ಹ್ಮ್ ಹ್ಮ್ ಹ್ಮ್, ಅಲ್ಲ ಈಗ ದನ ಕರ ಎಲ್ಲ ಇಟ್ಕೊಂತಿರ್ಲ್ವ?
ಆ ಗೊಬ್ಬರದಲ್ಲಿ ಬರಲ್ವಲ್ಲ ಬೆಳೆ. ಈಗೆಲ್ಲ ಈ ರಾಸಾಯನಿಕ ಗೊಬ್ಬರನೇ ಹಾಕ್ಬೇಕು ಬೆಳೆ ಚೆನ್ನಾಗಿ ಬರಬೇಕು ಅಂದರೆ.
ಅವಾಗ್ಲೇ ಎಷ್ಟು ವರ್ಷದ ಹಿಂದಿನ ಮಾತು ಹೇಳ್ತೀರಿ ಈಗ?
ನಾವೀಗಲ್ಲೇ ನಲ್ವ ಮೂವತ್ತೈದು ನಲ್ವತ್ತು ವರ್ಷದಿಂದ ನಮಗೀಗ ಹೌದು.
ಹ್ಮ್, ಅವಾಗ ಸ್ವಲ್ಪ ಕಮ್ಮಿ ಇತ್ತು ರಾಸಾಯನಿಕ ಗೊಬ್ಬರ ಎಲ್ಲ. ಹ್ಮ್, ಏನೇನ್ ಬೆಳೆ ಬೆಳಿತಿದ್ರಿ ಮಂಜೇಗೌಡ್ರೆ?
ನಾವು ಹಾಗೆಲ್ಲ ರಾಗಿ ಬೆಳೆನೆಯ, ತರಕಾರಿ ಬೆಳೆಯೋರು ಸ್ವಲ್ಪ ಇದ್ದಂಗೆ ರೈಟ್ ಬೆಳೆ ಇಲ್ಲ ಆಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಐದು ಪೈಸೆ ಹತ್ತು ಪೈಸೆ ನಾಲ್ಕು ಕಾಣಿ ಆಯಿತು.
ಹ್ಮ್ ಹ್ಮ್ ನೀವು ಏಳನೇ ಕ್ಲಾಸ್ಗೆ ಬಿಟ್ರಿ, ಆಮೇಲೆ ಏನ್ ಮಾಡಿದ್ರಿ?
ನಾವು ಬಾಂಬೆಗೆ ಹೋದೆ ಸರ್, ಗ್ಯಾರೇಜ್ ಕೆಲಸ ಮಾಡೋಕ್ಕೆ ಅಂತ ಬಾಂಬೆಗೆ ಹೋದೆ.
ಅದೇನಂಗೆ? ಅಲ್ಲ, ಹೆಂಗೆ ಸಂಪರ್ಕ ಆಗಿದ್ದು?
ನಮ್ಮ ಮಾವರಿದ್ರಲ್ಲ, ನಮ್ಮ ಅಕ್ಕಾರ ಯಜಮಾನ್ರು.
ಓಹೋ, ಅಲ್ಲ ಇಲ್ಲಿಗೆ ಸಂಪರ್ಕ ಆಗಿದ್ದಂಗೆ ಅವರೆಲ್ಲ ಹೋಗಕ್ಕೆ
ನಮ್ಮ ಅಕ್ಕಾರ ಯಜಮಾನ್ರು ಮುಂಚೆನೇ ಅಲ್ಲಿದ್ದರು ಅವ್ರು ಬಾಂಬೆನಲ್ಲಿ.
ಏನ್ ಮಾಡೋರು?
ಅವ್ರ ಗ್ಯಾರೇಜ್ ಕೆಲಸ, ಲಾರಿ ಬಸ್ಗಳು ಕಟ್ಟೆ ಕೆಲಸ ಮಾಡೋದು.
ಹಾ, ಆ ಥರ ಹ್ಮ್ ನೀವು ಆಮೇಲೆ ಅಲ್ಲಿಗೆ ಹೊರಟ್ಬಿಟ್ರೆ.
ಅಲ್ಲಿಗೆ ಹೋದೆ ನಾನು. ಹೋಟ್ಲಿಗೆ ಸೇರ್ಕೊಳ್ಳೋಕೆ ಅಂತ ಹೋದೆ. ಹೋಟ್ಲು ನೋಡಿದೆ, ಬೇಡ ಅಂತ ಅಂದ್ಬಿಟ್ಟು ಗ್ಯಾರೇಜ್ ಕೆಲಸಕ್ಕೆ ನಾನು ಇದು ಮಾಡ್ಕೊಂಡೆ.
ಹ್ಮ್ ಹ್ಮ್ ಏನೇನ್ ಕೆಲಸ ಮಾಡಿದ್ರಿ ಗ್ಯಾರೇಜ್ ಕೆಲಸದಲ್ಲಿ? ಏನೇನೆಲ್ಲ ಮಾಡ್ತಿದ್ರಿ ಅವಾಗ?
ಗಾಡಿಗಳದು ಈ ಚಾರ್ಜಿ ಆಕ್ಸಿಡೆಂಟ್ ಆದವು ಗಾಡಿಗಳು ಚಾರ್ಜಿ ಬೆಂಡ್ ತೆಗೆಯೋದು, ಟ್ಯಾಂಕರ್ಗಳೆಲ್ಲ ಬೆಂಡ್ ತೆಗೆಯೋದು.
ಹ್ಮ್ ಹ್ಮ್ ಅಲ್ಲಪ್ಪ, ನೀವು ಅಷ್ಟು ವಯಸ್ಸಿಗೆ ಅಷ್ಟೊಂದೆಲ್ಲ ಶಕ್ತಿ ಆಗದ ಶಕ್ತಿ ಎತ್ತಾಡಕ್ಕಾಗ್ಲಿ ಇದ್ ಮಾಡ.
ಹದಿನಾಲ್ಕು ವರ್ಷದ ಹುಡುಗನೆಲ್ಲ ನಾನು ಅಲ್ಲಿಗೆ ಹೋದ ನಾನು. ಏನು ಮಾಡಂಗಿಲ್ಲ, ಅವ್ರ ಜೊತೆ ನಾನು ಸೇರ್ಕೆ ಮಾಡೀವಿ.
ಹ್ಮ್ ಎಷ್ಟ್ ಕೊಡೋರು ದಿನಕ್ಕೆ ಎತ್ತ ಆಗಲ್ಲ?
ಆಗ ದಿನಕ್ಕೆ ಹತ್ತು ರೂಪಾಯಿ, ತಿಂಗಳಿಗೆ ಮುನ್ನೂರು ರೂಪಾಯಿ ಆಗ ನನಗೆ ಸಂಬಳ.
ಆಗದ ಸಮಾಧಾನ ಆಗದ ಊಟಕ್ಕೆ ತಿಂಡಿಗೆ?
ಏನು ಅವತ್ತಿನ ಇದಕ್ಕೆ ಅದೇ ಜಾಸ್ತಿ ಅಲ್ಲ ಸರ್.
ನಲವತ್ತು ವರ್ಷದ ಮಾತಿದು.
ಮೂವತ್ತೇಳು ವರ್ಷದ ಮಾತು.
ಅಲ್ಲ, ಈಗ ಅಪ್ಪ ಅಮ್ಮವ್ರು ಬಿಟ್ಟು, ಊರು ಹುಟ್ಟಿದ ಮನೆ ಬಿಟ್ಟು, ಹುಟ್ಟಿದ ಊರು ಬಿಟ್ಟು ಅಲ್ಲಿಗೆಲ್ಲ ಹೋಗ್ಬೇಕು ಧೈರ್ಯ ಬಂದಿದ್ದೆ ಹೆಂಗೆ ನಿಮ್ಗೆ?
ಕಳಿಸಿದ್ರು ಮನೇಲೆಯ, ಅಲ್ಲಿ ಹೋಗಿರಿ ಅಂತ.
ಮನೇಲಿ ಅಲ್ಲಿ ಸಪೋರ್ಟ್ ಇತ್ತಲ್ಲ ಸದ್ಯ, ನಿಮ್ಮ ಮಾವರು ಇತ್ತಲ್ಲ, ಹಂಗಾಗಿ ಇಲ್ಲಿ ಕೆಲ್ಸಕ್ಕೆ ಮತ್ತೆ ಯಾರ್ಯಾರು ಮಾಡಿದ್ದು?
ಸಪೋರ್ಟ್ ಇತ್ತಲ್ಲ ಅತ್ತಾಗಿ. ಹ್ಮ್
ಮತ್ತೆ ಈಗ ಒಬ್ಬನೇ ಮಗ ಗಟ್ಟಿ ಇದ್ರು ಅವರು.
ಅಪ್ಪ ಅಮ್ಮ ಮಾಡ್ಕೊಳ್ಳಾರ ಇಲ್ಲಿ. ಹ್ಮ್ ಗಟ್ಟಿ ಇದ್ರು.
ಹ್ಮ್ ಅದು ಅನುಕೂಲ ಆಗೋದು. ಈಗ ನೀವು ದುಡ್ಡು ಮನೆಗೆ ಕಳಿಸ್ತಿದ್ರ, ಏನ್ ಮಾಡ್ತಿದ್ರಿ?
ಹೌದು, ಮನೆಗೆ ಕೊಡ್ತಿದ್ವಿ
ಹ್ಮ್ ಎಷ್ಟೆಷ್ಟು ದಿವ್ಸಕ್ಕೊಂದ್ಸಲಿ ಊರಿಗೆ ಬರ್ತಿದ್ರಿ?
ನಾವು. ಒಂದ್ ವರ್ಷ ಎರಡು ವರ್ಷಕ್ಕೆ ಒಂದ್ಸಲ ಬರ್ತಾ ಇದ್ವಿ. ಒಂದ್ ಆರು ವರ್ಷ ಇದ್ದೆ ಒಟ್ಟಿನಲ್ಲಿ ಅಲ್ಲಿ.
ಹ್ಮ್ ಎಲ್ಲೂ ಯಾಕಪ್ಪ ಹಿಂಗಾತು, ಓದ್ಬೇಕಾಯ್ತು, ಎಡವಟ್ ಮಾಡ್ಕೊಂಡೆ ಅಂತ ಎಂದು
ಆಗಲ ವಿದ್ಯಾಭ್ಯಾಸ ಅಂದ್ರೆ ಇದಾಗ್ತಿರ್ನಲ್ಲ ಸರ್ ನಮಗೆ.
ಹಾ ಹೆದರಿಕೆ ಸ್ಕೂಲಾಗ ಮೇಷ್ಟ್ರು ಹೊಡಿತಾರೆ ಅಂತ.
ಹೌದು
ಯಾವ ಸಬ್ಜೆಕ್ಟ್ ನಿಮ್ಗೆ ಕಷ್ಟ ಆಗ್ತಾ ಇತ್ತು? ಕನ್ನಡ, ಇಂಗ್ಲೀಷು, ಗಣಿತ?
ಸರ್, ಟೋಟಲಿ ಕಷ್ಟ ಆಗ ನಮಗೆ ಓದೋದೇ ಕಷ್ಟ.
ಯಾಕೆ ಮನೆಗೆ ಬಂದು ಓದ್ತಿರ್ಲ್ವಾ?
ಇಲ್ಲ ಸರ್, ಹೇಳ್ಕೊಡೋರಿಲ್ಲ.
ಹೇಳ್ಕೊಡೋರು ಯಾರು ಇರ್ತಿರ್ಲಿಲ್ಲ?
ನಮ್ಮಲ್ಲೆಲ್ಲ ವಿದ್ಯಾವಂತ್ರೆ, ನಮ್ಮ ಅಕ್ಕದಿರು ಯಾರು ಓದಾರಲ್ಲ.
ಹ್ಮ್
ನಮ್ಮ ಅಕ್ಕ ಒಬ್ರು ಲಾಸ್ಟ್ನವ್ರೊಬ್ರು ಪಾರ್ವತಿ ಅಂತ ಇದ್ರು.
ಹ್ಮ್
ಅವರು ನಾವು ಒಟ್ಟಿಗೆ, ಅವರು ಏಳನೇ ಕ್ಲಾಸ್ ಬಿಟ್ರು, ನಾನು ಏಳನೇ ಕ್ಲಾಸ್ ಬಿಟ್ಟೆ.
ಹ್ಮ್ ಹಂಗಾಗಿ ಹ್ಮ್
ಅವರು ಈಗ ಅವ್ರು ಬೆಂಗಳೂರಲ್ಲಿ ಬಟ್ಟೆ ಅಂಗಡಿ ಮಾಡ್ಕೊಂಡಿದ್ದಾರೆ.
ನೋಡಿ. ಹ್ಮ್ ಹ್ಮ್ ಈಗ ಅಲ್ಲೆಲ್ಲ ಹೋಗಿ ಆದ್ಮೇಲೆ ಸ್ವಲ್ಪ ಕಷ್ಟ ಅನ್ನಿಸ್ತೋ ಇಲ್ಲ ಪರವಾಗಿಲ್ಲ?
ಈಗ ನಾನು ಹಿಂಗೆ ಕಷ್ಟ ಅನ್ನಿಸ್ತು, ಜೀವನನೇ ಕಷ್ಟ. ಅಲ್ಲಿಂದ ಮತ್ತೆ ನಾನು ಬಾಂಬೆಲಿ ಇದ್ಕೊಂಡೆ ಗ್ಯಾರೇಜ್ ಕೆಲಸ ಕಮ್ಮಿ ಆದ ಲಾರಿ ಕ್ಲೀನರ್ ಕೆಲಸ ಮಾಡಿದ್ದೀನಿ.
ಹ್ಮ್
ಮಧ್ಯಪ್ರದೇಶ, ತಮಿಳ್ನಾಡು, ರಾಜಸ್ಥಾನ, ಗುಜರಾತ್ ಅಲ್ಲೆಲ್ಲ ಲಾರಿಲಿ ತಿರುಗಾಡಿದ್ದೀನಿ.
ಹ್ಮ್ ಹ್ಮ್ ಈಗ ಎಂದೂ ನಿಮ್ಗೆ ಅನ್ಸ್ಲಿಲ್ವಾ ಎಡವಟ್ ಮಾಡ್ಕೊಂಡೆ ನಾನು ಓದ್ಬೇಕಾಯ್ತು, ಅದು ಓದಿದ್ರು
ಇಲ್ಲ ಸರ್, ಆ ಥರ ಓದ್ಬೇಕು ಅಂತ ನನಗೆ ಅನ್ಸಿಲ್ಲ ಯಾವತ್ತೂ.
ಈ ಕೆಲಸ ಕಷ್ಟ ಇದ್ರುವೆ ಈಗ ಜೊತೆಯವ್ರು ನಿಮ್ ಸ್ನೇಹಿತರಾಗ್ಲಿ, ನಿಮ್ ಊರವ್ರ ಬೇರೆ ಬೇರೆಯವ್ರು ನಿಮ್ಮಂಗ್ ಓದಿ ಪಾದಿ ಮುಂದ್ಕೋದ್ರೆ ಅವ್ರಿಗೇನು ಅವ್ರು ನೋಡಿದಾಗ ಎಂದೂ ಏನು ಅನ್ಸ್ಲಿಲ್ವಾ?
ಹೌದು ಸರ್, ಓದ್ದರು ಇದ್ದಾರೆ. ಅಂದ್ರೆ ಯಾರು ನನ್ನ ಜೊತೆ ಓದ್ದಾರ ನಮ್ಮೂರಲ್ಲಿ ಯಾರು ಏನಂತ ಕೆಲ್ಸಕ್ಕೇನು ಹೋಗ್ನಿಲ್ಲ.
ಹ ಹಂಗಾಗಿ ಸಮಾಧಾನ.
ಸಮಾಧಾನ ಆಯ್ತು
ಹ್ಮ್ ಆಮೇಲೆ ಎಷ್ಟು ವರ್ಷ ಅಲ್ಲಿದ್ರಿ ನೀವು?
ಸರ್. ಒಂದು ಆರು ವರ್ಷ ಇದ್ದೆ. ಎಂಬತ್ತೆಂಟರಲ್ಲಿ ತೊಂಬತ್ತ ನಾಲ್ಕು ತೊಂಬತ್ಮೂರು ಗಂಟೆ ಇದ್ದೆ. ಒಂದು ಮೂರು ಊರ್ ಕಡೆ ಬಂದೆ.
ಹ್ಮ್ ಆಮೇಲೆ ಬಂದಿ
ಅಲ್ಲಿಂದ ಊರಲ್ಲಿ ಹಿಂಗೆ ವ್ಯವಸಾಯ
ಊರಿಗೆ ಬಂದು ಹ ಅವಾಗ ನಿಮ್ಮ ತೋಟ ಹೊಲ ಮನೆಗಳು ನೀವೇ ನೀವೇ ನೋಡಕ್ ಶುರು ಆದ್ರಿ ಏನು?
ಮಾಡ್ಕೊಂಡು. ಹೌದು, ಅವಾಗ ಬಂದು ಕಲೆ ಕಲ್ತದ್ದೆ. ಅವಾಗ ನಮ್ಮೂರಲ್ಲಿ ಒಬ್ರು ಗುರುಗಳಿದ್ರು, ಬೈರೇಗೌಡ ಅಂತ.
ಹಾ
ಅವ್ರ ಹತ್ರ ಊರ್ ಜನ ಎಲ್ಲ ಸೇರ್ಕೊಂಡು ನಾವು ತೊಂಬತ್ಮೂರಲ್ಲಿ ಕಲ್ತದ್ದಿದ್ದು.
ತೊಂಬತ್ ಮೂರರ ಕಲ್ತಿದ್ರು. ಮದುವೆ ಆಗಿತ್ತ ನಿಮ್ಗೆ?
ಕಲ್ತು ಇಲ್ಲ, ತೊಂಬತ್ತಾರಲ್ಲಿ ಮದುವೆ ಆಗಿದ್ದು
ಈಗ ಮದುವೆ ಮುಂಜಿ ಕಾಲದ ಹೇಳ್ರಿ ಮತ್ತೆ, ಹೆಂಗಾತು, ಏನ್ ಕತೆ, ಕೆಲ್ಸ ಪಲ್ಸ ನೋಡ್ಕೊಂಡು ಹೆಣ್ ಕೊಡೋರಲ್ಲಿ ಏನಂದ್ರು?
ಸರ್. ಇಲ್ಲ, ಆಗೆಲ್ಲ ಗಂಡು ಚೆನ್ನಾಗವನೆ ಅಂದ್ರೆ ಹೆಣ್ಣು ಕೊಡ್ತಾ ಇದ್ರು. ಇವತ್ತೇ ಕೆಲಸ ಕೇಳ್ತಾ ಇರೋದು.
<laughs> ಕೆಲ್ಸ ಬೇಕು, ತೋಟ ಬೇಕು, ಬೆಂಗಳೂರು ಮನೆ ಬೇಕು, ಬೆಂಗಳೂರಿಗೆ ಇದ್ಬೇಕು, ಅದು ಇದು ಅಂತಿದ್ರು.
ಹೌದೌದು.
ಆ ತರದ್ ಏನೂ ಇರ್ಲಿಲ್ವಾ?
ಇಲ್ಲ ಇಲ್ಲ, ಅವಾಗೇನಿಲ್ಲ.
ಹ್ಮ್ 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 ಯಾರು ಹೆಣ್ ಕೊಟ್ಟಿದ್ದು? ಮಾವರ, ಹಳೆ ನೆಂಟ್ರ, ಹೊಸ ನೆಂಟ್ರ?
ಇಲ್ಲ, ಹೊಸ ನೆಂಟ್ರ.
ಹ್ಮ್ ಹ್ಮ್ ಹೆಂಗೆ ಸಂಬಂಧ ಆಗಿದ್ದು ಹೇಳಿ.
ಹ್ಮ್ ಸಂಬಂಧ ಏನಿಲ್ಲ.
ಹ್ಮ್
ನಮ್ ಮಿಸ್ಸಸ್ ಒಬ್ರು ತೀರೋದ್ರು ಮಂದ್ ಮುಂಚೆರು.
ಹಾ ಹಾ
ಹ್ಮ್ ಮೊದಲನೇ ಮಗು ಡೆಲಿವರಿ ಅವ್ರ ತಾಯಿ ಮನೇಲಿ ಆಗಿತ್ತು. ಪಾಪ ಅವರು ನಮ್ಮ ನಾವು ಸೋಗೆಮಲ್ಲಿದ್ದೆ ಸರ್, ಒಂದು ಮೂವತ್ತು ಮೂವತ್ತೈದು ವರ್ಷ ಸೋಗೆಮಲ್ಲಿದ್ದೆ ಬಡಸ್ತಾನ.
ಹ್ಮ್
ಅವ್ರು ನಮ್ಗಿಂತಲೂ ಬಡವ್ರೆ, ಅಂದ್ರೆ ಅವ್ರು ಒಂದ್ ಸ್ವಲ್ಪ ಹಂಚಿನ ಮೇಲೆ ಇದ್ರು.
ಹಾ ಹ್ಮ್
ಅವರು ಇದ್ ಮಾಡ್ಕೊಂಡಿದ್ವಿ.
ಹ್ಮ್
ಮದುವೆ ಆಯಿತು. ಮದುವೆ ಆದ್ಮೇಲೆ ಒಂದು ಮಗು, ಮೊದಲನೇದು ಹೆಣ್ಣು ಮಗು ಆಯಿತು.
ಹ್ಮ್ ಹ್ಮ್
ಹೆಣ್ಮಗು ಆದ್ಮೇಲೆ ಎರಡನೇ ಮಗು ಅವರೇ ಡೆಲಿವರಿಗೆ ಕರ್ಕೊಂಡು ಹೋದ್ರು. ನಾರ್ಮಲ್ ಡೆಲಿವರಿ ಮನೇಲೆಯ ಮನೇಲೆ ಡೆಲಿವರಿ ಆಗಿ ಕೇಳಿದವ್ರೆ ಎಂತದಪ್ಪ ಮಗು ಅಂತ ಕೇಳೈತೆ ಅವ್ರ ತಾಯಿನ.
ಹ್ಮ್ ಹೋ ಹೋ
ಹೆಣ್ಮಗು ಇದು ಹೆಣ್ಣು ಅಂದದಂದ್ರೆ ಅಷ್ಟೇ ಔಟು.
ಅಯ್ಯೋ, ಬೇಸರ ಬೇಸರ ಆಗ್ಬಿಟ್ಟಿತ್ತು.
ಬೇಸರ ಆಗಿ ಅದು ಹಾರ್ಟ್ ಅಟ್ಯಾಕ್ ಆದಂಗೆ ತೀರೋದ್ರು ನಮ್ಮ ಮಿಸ್ಸಸ್.
ಅಯ್ಯೋ ಅಯ್ಯೋ ಪಾಪ, ಭಾರಿ ಕಷ್ಟ. ಹ್ಮ್ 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 ಆ ನಂತರದಲ್ಲಿ ಮತ್ತೆ ಬೇರೆ.
ತೊಂಬತ್ತೊಂಬತ್ತು ಜನವರಿ ಆರನೇ ತಾರೀಕಲ್ಲಿ ತೀರೋದ್ರು. ಮತ್ ಕಿರಿ ಹೆಂಡತಿ ಒಬ್ಬರು ಮದುವೆ ಆದೆ, ಅವ್ರಿಗೆ ಒಬ್ಬ ಮಗ ಅವನೇ.
ಹ್ಮ್ ಈಗ
ಇಬ್ಬರಲ್ಲಿ ಹೆಣ್ಮಕ್ಳನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಮದುವೆ ಮಾಡಿದ್ದೀನಿ.
ಚೆನ್ನಾಗಿದ್ದೀರಾ?
ಚೆನ್ನಾಗಿ ಅವ್ರೆ, ಏನ್ ತೊಂದರೆ ಇಲ್ಲ
ಹ್ಮ್ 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 ಈ ಬದುಕಿನ ಮಧ್ಯದಲ್ಲೂ ಈ ಕೋಲಾಟ ಇದೆಲ್ಲ ಜನಪದ ಇದ್ರ ಬಗ್ಗೆ ಹೆಂಗೆ ಬಂದಿದ್ದು, ಆ ಆಸಕ್ತಿ ಬಂದಿದ್ದು?
ಸರ್. ಈಗ ನಾನು ತೊಂಬತ್ಮೂರಲ್ಲಿ ಕಲ್ತ್ವಿ.
ಹ್ಮ್ ಯಾರಿದ್ದರು ನಿಮ್ ಕಲ್ಸಕ್ಕಿಲ್ಲಿ?
ಕಲ್ತದ್ದನ್ನ ನಾವು ಕೈ ನಮ್ಮೂರಲ್ಲಿ ಒಬ್ರು ಬೈರೇಗೌಡರು ಅಂತ ಇದ್ರು, ಅವರಿಂದ ನಾವು ಕಲ್ತದ್ದು.
ಹ್ಮ್ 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 ಅವರು ಸಾಮಾನ್ಯ ಮೊದ್ಲೆಲ್ಲ ಕಳಿಸ್ತಾ ಇದ್ರ ಇಲ್ಲ ನೀವು?
ಮುಂಚೆ ಎಲ್ಲ ಊರೆಲ್ಲ ಹಳ್ಳಿ ಒಳಗೆಲ್ಲ ಕಲ್ಸೋರು ಅವರು.
ಹ್ಮ್ ಹ್ಮ್ ಹ್ಮ್
ಸುಮಾರು ಕಡೆ ಹಳ್ಳಿಗೆಲ್ಲ ಹೋಗಿ ಕಲ್ಸಿದ್ದಾರೆ. ನಾನು ಕಲ್ತೊಂದು ವರ್ಷಕ್ಕೆ ಮತ್ತೆ ನಮ್ಮೂರಲ್ಲಿ ಒಂದು ಜ ಟೀಮ್ ಮಾಡಿದ್ದೆ ಹುಡುಗರಿಗೆ. ಆಗ್ಲೇ ಆಗ್ಲೇ ಜೊತೆಗೆ ಸೇರಿ ಚಿಕ್ಕ ಚಿಕ್ಕ ಹುಡುಗರಿಗೆ ಕಲ್ಸಿದ್ದೆ ನಾನು.
ನೀವೆಲ್ಲ ಜೊತೆ ಸೇರಿ ಜೊತೆ ಸೇರಿ ಹ್ಮ್ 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 ಈಗ ಎಷ್ಟ್ ಜನ ನಿಮ್ಮ ಟೀಮ್ ಇದ್ದೀರಾ?
ಇಲ್ಲ ಸರ್, ಆವಾಗ ಚಿಕ್ಕ ಹುಡುಗರೆಲ್ಲ ಆಗ್ಲೇ ಕೈ ಬಿಟ್ಬಿಟ್ಟೆ ನಾನು.
ಆ, ಈ ಕಲೆ ನಶಿಸಿ ಹೋಗ್ತೈತೆ ಅಂತ ಏನಾರ ಬೇಸರ ಆಗ್ತಾ ಇಲ್ವಾ?
ಇಲ್ಲ, ಅದಕ್ಕೋಸ್ಕರ ಈಗ ಹೆಣ್ಮಕ್ಳೆಲ್ಲ ಶುರು ಹಚ್ಕೊಂಡಿದ್ದಾರೆ, ನಾವು ಉಳಿಸ್ಬೇಕು ಅಂತ.
ಅಲ್ವಾ? ಅದೊಂಥರ ಒಳ್ಳೆ ಒಳ್ಳೆ ಬೆಳವಣಿಗೆ.
ಉಳಿಸ್ಬೇಕು. ಹೌದು
ಹ್ಮ್ ಹ್ಮ್ ಈಗ ಆಸಕ್ತಿ ಇರೋರ್ಗಾರ ಕಲ್ಸಿದ್ರೆ ಹ್ಮ್ ನಿಮ್ಮ ಜೊತೆ ಅದು ಮುಗ್ದೋಗ ಬದ್ಲು ಯಾರಿಗಾರ ಕಲಿಸ್ತಾ ಇದ್ರೆ ಒಂಚೂರು ಚೆನ್ನಾಗಿರುತ್ತೆ.
ಹೌದು, ಚೆನ್ನಾಗಿರುತ್ತೆ.
ಹ್ಮ್ ಎಲ್ಲೆಲ್ಲಿಗೆಲ್ಲ ಹೋಗಿದ್ದೀರಾ ಮಂಜೇಗೌಡ್ರೆ ನೀವು ಕೋಲಾಟದ ಪದ ಮಾಡ್ಕೊಂಡು?
ಈಗ ಒಂದೂವರೆ ಎರಡು ವರ್ಷದಿಂದ ಮತ್ತೆ ಈಗ ಬೆಂಗಳೂರಿಗೆ ಹೋಗಿದ್ದೀವಿ, ರಾಮನಗರ ಜನಪದ ಲೋಕಕ್ಕೆಲ್ಲ ಹೋಗಿದ್ದೀವಿ, ಮೈಸೂರಿಗೆ ಒಂದ್ಸತಿ ದಸರಕ್ಕೆ ಹೋಗಿದ್ದೀವಿ.
ಹ್ಮ್ ಹಾ ಗುಡ್. ಹ್ಮ್ ಹ್ಮ್
ಈಗ ಮೊನ್ನೆ ಮೊನ್ನೆ ಇಲ್ಲೇ ಹಾಸನಕ್ಕೆ ಒಂದ್ಸತಿ ಬಂದು ಇದು ಮಾಡ್ಕೋದು ಸಿದ್ದರಾಮೇಶ್ವರ ಜಯಂತಿ ಅಂತ ಮಾಡಿದ್ರಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಹಿಂಗೆ ಒಂದು ಸುಮಾರು ಕಡೆ ಒಂದು ಒಂದು ಹತ್ತು ಕಡೆ ಹೋಗಿ ಮಾಡಿದ್ದೀವಿ.
ಹ್ಮ್ ಹ್ಮ್ ರೆಸ್ಪಾನ್ಸ್ ಹೆಂಗಿದೆ? ಪರವಾಗಿಲ್ಲ ಅನ್ಸುತ್ತಾ?
ರೆಸ್ಪಾನ್ಸ್ ಚೆನ್ನಾಗಿದೆ.
ನೀವೆಲ್ಲ ಈ ವೇಷಭೂಷಣ ಇವೆಲ್ಲ ಮಾಡ್ಕೊಂಡಿದ್ದೀರಾ?
ಹೌದು ಇದೆ.
ಖುಷಿ ಇದೆ, ಕರೀತಾರೆ ಜನ ತುಂಬಾ.
ಕರೀತಾರೆ ಕರೀತಾರೆ. ನಮಗೆ ಹೋಗಕ್ಕೆ ಟೈಮ್ ಇರಲ್ಲ. ನಮ್ಗೆ ಏನಾದ್ರು ಒಂಬತ್ತು ಹತ್ತು ಗಂಟೆ ಒಳಗೆ ಇರ್ಬೇಕು, ನಾವು ಮುಗಿಸ್ಕೊಂಡ್ಬರ್ಬೇಕು.
ಡೇ ಟೈಮ್ ಆದ್ರೆ ಅನುಕೂಲ.
ಡೇ ಟೈಮ್ ಆದ್ರೂ ಇಲ್ಲ ಸಂಜೆ ಎಂಟರಿಂದ ಒಂದು ಹತ್ತು ಅಷ್ಟೇ.
ಹ್ಮ್ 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 ಈ ಸುತ್ತಮುತ್ತ ಜನಕ್ಕೆಲ್ಲ ಗೊತ್ತಾಗಿದೆಯಾ ಈ ತರದ ಕೋಲಾಟದ ಒಂದು ತಂಡ ಇದೆ, ಕಲಿತಾ ಇದೆ ಮೂಲ ಜನಪದ ಗೀತೆಯನ್ನ ಅಂತ?
ಹೌದು, ಗೊತ್ತಾಗಿದೆ ಸರ್.
ಈಗ ಎಷ್ಟು ಅದಕ್ಕೆಲ್ಲ ಮೊದ್ಲೆಲ್ಲ ಎಷ್ಟಕ್ಕೆ ಹೋಗ್ತಾ ಇದ್ರಿ, ಈಗ ಎಷ್ಟು, ಹೇಗೆ ಎತ್ತ ಕೇಳ್ತೀರಾ?
ಸರ್ ಹದಿನೈದರಿಂದ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಗಂಟೆಲೂ ಈಸ್ಕೊತೀವಿ. ಅವು ದೂರ ಇದ್ದಂಗೆ, ಗಾಡಿದು ಡಿಸ್ಟೆನ್ಸ್ ಇದ್ದಂಗೆ ಈಸ್ಕೊತೀವಿ.
ದೂರ ಹೆಂಗಿರುತ್ತೆ ಅದ್ರ ದೂರ. ಹಾ, ಟಿ ಎ ಡಿ ಎ ತರ.
ಹೌದು.
ಹ್ಮ್ ಹ್ಮ್ ಜಾಸ್ತಿ ಅಂದ್ರೆ ಎಷ್ಟು ಇಸ್ಕೊಂಡಿರೋದಿದೆ?
ಗೌರವಧನ ಸರ್ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಗಂಟೆ ಕೊಟ್ಟಿರ್ತಾರೆ ಸರ್ ಅಷ್ಟೇ, ಇನ್ನು ಅಷ್ಟೇ.
ಅಷ್ಟೇ ಅಷ್ಟೇ. ಈಗ ನಿಮ್ ಕಲೆ ಮೆಚ್ಚಿ ಸಂಘ ಸಂಸ್ಥೆ ಇರ್ಬೋದು, ಸಂಸ್ಕೃತಿ ಇಲಾಖೆ ಇರ್ಬೋದು, ಇವರನ್ನ ಪುರಸ್ಕಾರ ಮಾಡಿದ್ದು ಆ ತರದೆಲ್ಲ.
ಹೌದು ಸರ್, ಇದಾವೆ ಅವೆಲ್ಲ ಇದಾವೆ, ಮಾಡಿದಾರೆ ಅವೆಲ್ಲನೂ.
ಹ್ಮ್ ಈಗ ಮುಂದೆ ಯಾರಾದ್ರೂ ಸರ್ಕಾರದವ್ರು ಇರ್ಬೋದು, ಸಂಘ ಸಂಸ್ಥೆ ಇರ್ಬೋದು, ನಿಮಗೆ ಒಂದಷ್ಟು ಜನ ಕಲೆ ಹಾಕಿದೀವಿ, ಯುವಕರನ್ನ ಆಸಕ್ತಿ ಇರುವಂತ ಯುವಕರನ್ನ ನೀವು ಕಲ್ಸ್ಕೊಡಿ ಬಂದು ಅಂದ್ರೆ ಕಲ್ಸ್ಕೊಡ್ತೀರಾ?
ಕಳಿಸ್ಕೊಡ್ತೀವಿ ಸರ್, ಮಾಡಿ ಕಳಿಸ್ಕೊಡ್ತೀವಿ, ಏನು ತೊಂದರೆ ಇಲ್ಲ
ಹ್ಮ್ ತುಂಬಾ ಸಂತೋಷದಿಂದ ಕಲ್ಸ್ಕೊಡ್ತೀರಾ? ಹ್ಮ್ ಹ್ಮ್ ಏನ್ ಅನ್ಸುತ್ತೆ ಈ ಕಲೆ ಬಗ್ಗೆ ನಿಮಗೆ? ಕಲ್ತಿರೋದು ಖುಷಿ ಇದೆಯಾ?
ಸರ್. ನಂದೇನು ಗೊತ್ತಾ, ನಾನು ನನ್ನ ಹತ್ರ ಇರೋದನ್ನ ನಾಲ್ಕು ಜನಕ್ಕೆ ಕಲಿಸ್ಬೇಕು, ಅವರಿಂದ ನನಗೆ ಒಂದು ಸ್ವಲ್ಪ ಕಲ್ತ್ಕೋಬೇಕು.
ಹ್ಮ್ ಹ್ಮ್ ಯಾ
ಈಗ ನಾನು ಮರ್ತೋಗಿದ್ದನ್ನ ಈಗ ಎರಡು ವರ್ಷದಿಂದ ಈಚೆ ನಾನು ಕಲ್ತ್ಕೊಂಡು ಕಲ್ಸಿದ್ದೀನಿ.
ನಿಜ ನಿಜ. ಯಾರಾದ್ರೂ ತುಂಬಾ ಬೇಸರ ಮಾಡಿರೋ ಮಾತಾಡೋದು, ಇವ್ರಿಗೆ ಮಾಡಕ್ ಕೆಲ್ಸ ಮಾಡಕ್ ಕೆಲ್ಸ ಇಲ್ಲ, ಸುಮ್ಮನೆ ಕೊಡ್ಡು ಹಾಕೊಂಡು ಹೋಗ್ತಾರೆ ಇದ್ದೇ ಇರ್ತೇವೆ.
ಅಲ್ಲ, ಈಗ ಅದೆಲ್ಲ ಇದ್ದೇ ಇರ್ತದೆ ಬಿಡಿ, ಅದೆಲ್ಲ ಇದ್ದೇ ಇರ್ತದೆ. ನಾವು ಈ ಕಡೆ ಕೇಳಿ ಈ ಕಡೆ ಬಿಟ್ಬಿಡ್ತೀವಿ ಅವೆಲ್ಲನೇ.
ಹ್ಮ್ ಹ್ಮ್ ನೀ
ಅದು ಕಲೆ, ನಾವು ಕಲೆಗೆ ತಲೆ ಬಾಗ್ತಾ ಇದ್ದೀನಿ ಹೊರತು ನಾನು ಜನಗಳಿಗೆ ತಲೆ ಬಾಗಲ್ಲ ಯಾವತ್ತು.
ಹ್ಮ್ ಹಾ ಹಾ ಆ ಖುಷಿ ಇದೆ.
ಆ ಖುಷಿ ಇದೆ, ಏನ್ ತೊಂದರೆ ಇಲ್ಲ.
ಹ್ಮ್ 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 ಒಳ್ಳೇದು ಮಂಜೇಗೌಡ್ರೆ, ತುಂಬಾ ಅಪರೂಪವಾದ ಕಲೆ. ಈ ಕಲೆಯನ್ನ ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀರಿ.
ಹೌದು ಸರ್,
ನಿಮ್ಮ ಸಂಪರ್ಕ ಮಾಡಕ್ಕಿರ್ಬೋದು, ನಿಮಗೆ ಪ್ರೋತ್ಸಾಹ ಮಾಡಕ್ಕಿರ್ಬೋದು, ನಿಮ್ಮ ದೂರವಾಣಿ ಸಂಖ್ಯೆ ಹೇಳ್ಬೋದಾ?
ಹೇಳ್ತೀವಿ ಸರ್.
ಹೇಳಿ.
ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಮೂರು ಸೊನ್ನೆ ನಾಲ್ಕು ಒಂದು ಒಂದು ಒಂಬತ್ತು.
ಹಾ ಹಾ ಹ್ಮ್ ಇನ್ನೊಂದ್ಸರಿ ಹೇಳಿ.
ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಮೂರು ಸೊನ್ನೆ ನಾಲ್ಕು ಒಂದು ಒಂದು ಒಂಬತ್ತು.
ಹ್ಮ್ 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 ಓಕೆ. ಆ, ಇಲ್ಲಿವರೆಗೂ ಬಂದು ಜನಪದ ಲೋಕ ಕಾರ್ಯಕ್ರಮದಲ್ಲಿ ನಿಮ್ಮ ಅದ್ಭುತವಾದ ಕೋಲಾಟದ ಪದವನ್ನು ಹಾಡಿದ್ದೀರಿ. ಅದಕ್ಕಾಗಿ ಆಕಾಶವಾಣಿ ಪರವಾಗಿ ಮತ್ತು ಕೇಳುಗರ ಪರವಾಗಿ ಧನ್ಯವಾದಗಳು. ನಮಸ್ಕಾರ. ಹ್ಮ್.
ಧನ್ಯವಾದಗಳು ಸರ್, ನಮಸ್ತೆ.
ತಾನಿತಾನಂದನೋ ತಂದೆ ನಾನಾ, ತಂದಾನಿತಾನಂದನೋ ತಂದೆ ನಾನಾ.
ತಾನಿ ತಾನಂದನೋ ತಂದೆ ನಾನ, ತಂದಾನಿ ತಾನಂದನೋ ತಂದೆ ನಾನ.
ಈ ಕೋಲಾಟದ ಪದದೊಂದಿಗೆ ಇಂದಿನ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ.
ತಾನಿತಾನಂದನೋ ತಂದೆ ನಾನಾ.
ತಾನಿ ತಾನಂದನೋ ತಂದೆ ನಾನ, ತಂದಾನಿ ತಾನಂದನೋ ತಂದೆ ನಾನ.
ಏ ಹರ್ಪುಣೋದ ಹರಳೊಳೆ ಸರ್ಪುಣೋದ ಕೊರಳೊಳೆ ಜಲ್ತಾರದೋಲೆ ಕಿವಿಯೋಳೆ.
ತಂದಾನಿ ತಾನಂದನೋ ತಂದೆ ನಾನ.
ಏ ಹರ್ಪುಣೋದ ಹರಳೊಳೆ ಜಲ್ತುನೋದ ಕೊರಳೊಳೆ ಜಲ್ತಾರದೋಲೆ ಕಿವಿಯೋಳೆ.
ತಂದಾನಿ ತಾನಂದನೋ ತಂದೆ ನಾನ.
ಏ ಜಲ್ತಾರದೋಲೆ ಕಿವಿಯನು ಮವನು ಮಗಳೇ ನೀ ಕೊಟ್ಟ ನೀರು ಸವಿರುಚಿಯೋ.
ತಂದಾನಿ ತಾನಂದನೋ ತಂದೆ ನಾನ.
ಏ ಜಲ್ತಾರದೋಲೆ ಕಿವಿಯನು ಮವನು ಮಗಳೇ ನೀ ಕೊಟ್ಟ ನೀರು ಸವಿರುಚಿಯೋ.
ತಂದಾನಿ ತಾನಂದನೋ ತಂದೆ ನಾನ.
ಏನ ಕೊಟ್ಟ ನೀರು ಸವಿರುಚಿಯಾದರೆ ಬಲಗೈಲಿ ಬಾಸಿ ತಂದು ಕೊಡೋ.
ತಂದಾನಿ ತಾನಂದನೋ ತಂದೆ ನಾನ.
ಏ ಬಾಲೆಯ ಮನ ಮುಂದೆ ಬಾಲೆ ಚಪ್ರವನಾಕಿ ಬಾಗಿ ಬರಯ್ಯ ಬಳೆಗಾರ.
ತಂದಾನಿ ತಾನಂದನೋ ತಂದೆ ನಾನ.
ಏ ಬಾಲೆಯ ಮನ ಮುಂದೆ ಬಾಳೆ ಚಪ್ರವನಾಕಿ ಬಾಗಿ ಬರಯ್ಯ ಬಳೆಗಾರ.
ತಂದಾನಿ ತಾನಂದನೋ ತಂದೆ ನಾನ.
ಏ ನಿನ್ನೆ ತಾನೇ ಕೊಡ್ತಿದ್ನಲ್ಲೇ ಒಂದು ಗಾಜಿನ ಬಳೆ ಎಲ್ಲಾಡಿ ಬಳೆಯ ನೋಡಿಕೊಂಡೆ.
ತಂದಾನಿ ತಾನಂದನೋ ತಂದೆ ನಾನ.
ಏ ನಿನ್ನ ತಾನೇ ಕೊಡ್ತಿದ್ನಲ್ಲೇ ಒಂದು ಗಾಜಿನ ಬಳೆ ಎಲ್ಲಾಡಿ ಬಳೆಯ ನೋಡಿಕೊಂಡೆ.
ತಂದಾನಿ ತಾನಂದನೋ ತಂದೆ ನಾನ.
ಏ ಅಣ್ಣನ ಮನೆಗೆ ಸುಣ್ಣಕ್ಕೆ ನಾವು ಸಣ್ಣಪ್ಪು ನೋರಿ ತವರೀತೋ.
ತಂದಾನಿ ತಾನಂದನೋ ತಂದೆ ನಾನ.
ಏ ಅಣ್ಣನ ಮನೆಗೆ ಸುಣ್ಣಕ್ಕೆ ನಾವು ಸಣ್ಣಪ್ಪು ನೋರಿ ತವರೀತೋ.
ತಂದಾನಿ ತಾನಂದನೋ ತಂದೆ ನಾನ.
ಏ ಹಾವೋರಿ ಒಡ ತನ್ನಿ ಈ ಓರಿ ಇಡ ತನ್ನಿ ಹಾವೋರಿ ತಲೆಯ ಒಡೆಯುವೆ ಕೇತನ್.
ತಂದಾನಿ ತಂದೆನಾನ.
ಏ ಹಾವೋರಿ ಒಡ ತನ್ನಿ ಈ ಓರಿ ಇಡ ತನ್ನಿ ಹಾವೋರಿ ತಲೆಯ ಒಡೆಯುವ ಕೇತನ್.
ತಂದಾನಿ ತಾನಂದನೋ ತಂದೆನಾನ.
ಏ ನನ್ನೇಕೆ ಒಡವಿರಿ ನನ್ನೇಕೆ ಬಡವಿರಿ ನಿಮ್ಮೆಣ್ಣಿ ಕಳ್ಳತನ ನೀಡು ಕೊಡುವೆ.
ತಂದಾನಿ ತಾನಂದನೋ ತಂದೆನಾನ.
ಏ ನನ್ನೇಕೆ ಒಡವಿರಿ ನನ್ನೇಕೆ ಬಡವಿರಿ ನಿಮ್ಮೆಣ್ಣಿ ಕಳ್ಳತನ ನೀಡು ಕೊಡುವೆ.
ತಂದಾನಿ ತಾನಂದನೋ ತಂದೆನಾನ.
ಏ ಕಟ್ಟೆಯ ಎರಿಯಿಂದ ಬಿಟ್ಟೆತ್ತ ಕಾಯೋನೆ ಪಟ್ಟೆ ಜತುರದ ದೊರೆ ಮಾಗ.
ತಂದಾನಿ ತಾನಂದನೋ ತಂದೆನಾನ.
ಏ ಕಟ್ಟೆಯ ಎರಿಯಿಂದ ಬಿಟ್ಟೆತ್ತ ಕಾಯೋನೆ ಪಟ್ಟೆ ಜತುರದ ದೊರೆ ಮಾಗ.
ತಂದಾನಿ ತಾನಂದನೋ ತಂದೆನಾನ.
ಏ ಪಟ್ಟೆ ಜತುರದ ದುರ್ಭಾಗ್ನ ಕೂಟಾಡಿ ಎಲ್ಲಾಡಿ ಬಳೆಯ ನೋಡಿಕೊಂಡಳು.
ತಂದಾನಿ ತಾನಂದನೋ ತಂದೆನಾನ.
ಏ ಪಟ್ಟೆ ಜೊತುರದ ಧರ್ಮಾಗ್ನ ಕೂಟಾಡಿ ಎಲ್ಲಾಡಿ ಬಳೆಯ ನೋಡಿಕೊಂಡಳು.
ತಂದಾನಿ ತಾನಂದನೋ ತಂದೆನಾನ.
ಏ ತಾನಿ ತಾನಂದನೋ ತಂದೆ ನಾನಾ ತಂದಾನಿ ತಾನಂದನೋ ತಂದೆ ನಾನಾ.
ತಾನಿ ತಾನಂದನೋ ತಂದೆನಾನ. ತಂದಾನಿ ತಾನಂದನೋ ತಂದೆನಾನ.
ಹೇ ತಾನಿ ತಾನಂದನೋ ತಂದೆ ನಾನಾ ತಂದಾನಿ ತಾನಂದನೋ ತಂದೆ ನಾನಾ.
ತಾನಿ ತಾನಂದನೋ ತಂದೆನಾನ. ತಂದಾನಿ ತಾನಂದನೋ ತಂದೆನಾನ.
ಹೈ ತಯಾಸ್ತು ತದಗಿಣಿತ ತೈ ತೋಂ ತದಗಿಣಿತ ತಯಾಸ್ತು ತದಗಿಣಿತ. ಎಂತೆಂತ ಮಾತಂದ ನವ್ವ ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿ ಮುಂದೆ ಎಂತೆಂತ ಮಾತಂದ ನೋವ. ಎಂತೆ
ಎಂತೆಂತ ಮಾತಂದ ನೋವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿಯ ಮುಂದೆ ಎಂತೆಂತ ಮಾತಂದ ನೋವ.
ಹೀ ಎಂತೆಂತ ಮಾತಂದ ನೋವ ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿ ಮುಂದೆ ಎಂತೆಂತ ಮಾತಂದ ನೋವ.
ಎಂತೆಂತ ಮಾತಂದ ನೋವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿಗಳ ಮುಂದೆ ಎಂತೆಂತ ಮಾತಂದ ನೋವ.
ಏ ಗಂಡಂಗೆ ಏಕೆ ನೋವ ಅಸರಾಗಿ ಮುದ್ದೆ.
ಗಂಡಂಗೆ ಇಕ್ಕಿನವ್ವ ಹಸರಾಗಿ ಮುದ್ದೆ.
ಈ ಗಂಡಂಗೆ ಏಕೆ ನೋವ ಅಸರಾಗಿ ಮುದ್ದೆ.
ಗಂಡಂಗೆ ಇಕ್ಕಿನವ್ವ ಹಸರಾಗಿ ಮುದ್ದೆ.
ಏ ಮಕ್ಕಳಿಗೆ ಏಕೆ ನೋವ ಕೆರಕಾಲ ಮುದ್ದೆ.
ಮಕ್ಕಳಿಗೆ ಇಕ್ಕಿನವ್ವ ಕೆರಕಾಲ ಮುದ್ದೆ.
ಈ ಮಕ್ಕಳಿಗೆ ಏಕೆ ನೋವ ಕೆರಕಾಲ ಮುದ್ದೆ.
ಮಕ್ಕಳಿಗೆ ಇಕ್ಕಿನವ್ವ ಕೆರಕಾಲ ಮುದ್ದೆ.
ಏ ನಾನಾರೋ ಉಂಡಿದ್ರವ್ವ ಸಣ್ಣಕ್ಕಿ ಬಾನ.
ನಾನಾರು ಉಣಿನವ್ವ ಸಣ್ಣಕ್ಕಿ ಬಾಣ.
ಏ ನಾನಾರೋ ಉಂಡಿದ್ರವ್ವ ಸಣ್ಣಕ್ಕಿ ಬಾನ.
ನಾನಾರು ಉಣಿನವ್ವ ಸಣ್ಣಕ್ಕಿ ಬಾಣ.
ಏ ಎಂತೆಂತ ಮಾತಂದ ನೋವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿ ಮುಂದೆ ಎಂತೆಂತ ಮಾತಂದ ನೋವ್ವ.
ಎಂತೆಂತ ಮಾತಂದನವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿಯ ಮುಂದೆ ಎಂತೆಂತ ಮಾತಂದನವ್ವ.
ಏ ಗಂಡಂಗೆ ಹಾಕಿನವ್ವ ಕುರಿಯ ಕಂಬಾಳೆ,
ಗಂಡಂಗೆ ಹಾಕಿನವ್ವ ಕರಿಯ ಕಂಬಾಳಿ,
ಏ ಮಕ್ಕಳಿಗೆ ಹಾಕಿನವ್ವ ಮನೆಯಾಗಲ್ ಚಾಪೆ.
ಮಕ್ಕಳಿಗೆ ಹಾಕಿನವ್ವ ಮನೆಯಾಗ ಚಾಪೆ.
ಏ ಗಂಡಂಗೆ ಹಾಕಿನವ್ವ ಕುರಿಯ ಕಂಬಾಳೆ,
ಗಂಡಂಗೆ ಹಾಕಿನವ್ವ ಕರಿಯ ಕಂಬಾಳಿ,
ಏ ಮಕ್ಕಳಿಗೆ ಹಾಕಿನವ್ವ ಮನೆಯಾಗಲ್ ಚಾಪೆ.
ಮಕ್ಕಳಿಗೆ ಹಾಕಿನವ್ವ ಮನೆಯಾಗ ಚಾಪೆ.
ಏ ನಾನಾರು ಹಾಸಿಕೊಂಡೆ ಜಾಲಿ ಜಂಕಾನ,
ನಾನಾರು ಹಾಕಿಕೊಂಡೆ ಜಾಲಿ ಜಂಪಾನ,
ಏ ನಾನಾರು ಹಾಸಿಕೊಂಡೆ ಜಾಲಿ ಜಂಕಾನ.
ನಾನಾರು ಹಾಕಿಕೊಂಡೆ ಜಾಲಿ ಜಂಪಾನ.
ಏ ಎಂತೆಂತ ಮಾತಂದ ನೋವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿ ಮುಂದೆ ಎಂತೆಂತ ಮಾತಂದ ನೋವ್ವ.
ಎಂತೆಂತ ಮಾತಂದನವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿಯ ಮುಂದೆ ಎಂತೆಂತ ಮಾತಂದನವ್ವ.
ಏ ಗಂಡಂಗೆ ಹಾಕಿನವ್ವ ಗಡಿಗಾಗಲೆಣ್ಣೆ,
ಗಂಡಂಗೆ ಹಾಕಿನವ್ವ ಗಡಿಗಾಗಲೆಣ್ಣೆ,
ಏ ಮಕ್ಕಳಿಗೆ ಹಾಕಿನವ್ವ ಮನೆಯಾಗಲೆಣ್ಣೆ.
ಮಕ್ಕಳಿಗೆ ಹಾಕಿನವ್ವ ಮನೆಯಾಗಲೆಣ್ಣೆ.
ಏ ಗಂಡಂಗೆ ಹಾಕಿನವ್ವ ಗಡಿಗಾಗಲೆಣ್ಣೆ,
ಗಂಡನಿಗೆ ಹಾಕಿನವ್ವ ಗಡಿಗಾಗಲೆಣ್ಣೆ,
ಏ ಮಕ್ಕಳಿಗೆ ಹಾಕಿನವ್ವ ಮನೆಯಾಗಲೆಣ್ಣೆ.
ಮಕ್ಕಳಿಗೆ ಹಾಕಿನವ್ವ ಮನೆಯಾಗಲೆಣ್ಣೆ.
ಏ ನಾನಾರು ಹಾಕಿಕೊಂಡೆ ಸಂಪಿಗೆ ಎಣ್ಣೆ,
ನಾನಾರು ಹಾಕಿಕೊಂಡೆ ಸಂಪಿಗೆ ಎಣ್ಣೆ,
ಏ ನಾನಾರು ಹಾಕಿಕೊಂಡೆ ಸಂಪಿಗೆ ಎಣ್ಣೆ.
ನಾನಾರು ಹಾಕಿಕೊಂಡೆ ಸಂಪಿಗೆ ಎಣ್ಣೆ.
ಈ ಎಂತೆಂತ ಮಾತಂದ ನೋವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿ ಮುಂದೆ ಎಂತೆಂತ ಮಾತಂದ ನೋವ್ವ.
ಎಂತೆಂತ ಮಾತಂದನವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿಯ ಮುಂದೆ ಎಂತೆಂತ ಮಾತಂದನವ್ವ.
ಏ ಗಂಡನ್ನ ಕಡಿಲವ್ವ ಗುಡದಾಗಲ್ ಸರ್ಪ,
ಗಂಡನ್ನ ಕಡಿಲವ್ವ ಗುಡದಾರ ಸರ್ಪ,
ಈ ಗಂಡನ್ನ ಕಡಿಲವ್ವ ಗುಡದಾಗಲ್ ಸರ್ಪ.
ಗಂಡನ್ನ ಕಡಿಲವ್ವ ಗುಡದಾರ ಸರ್ಪ.
ಈ ಮಕ್ಕಳನ್ನ ಕಡಿಲವ್ವ ಮನೆಯಾಗಲ್ ಚೇಳೋ,
ಮಕ್ಕಳನ್ನ ಕಡಿಲವ್ವ ಮನೆಯಾಗ ಸೇಳು,
ಈ ಮಕ್ಕಳನ್ನ ಕಡಿಲವ್ವ ಮನೆಯಾಗಲ್ ಚೇಳೋ.
ಮಕ್ಕಳನ್ನ ಕಡಿಲವ್ವ ಮನೆಯಾಗ ಸೇಳು.
ಏ ನನ್ನನ್ನು ಕಡಿಲವ್ವ ತಲೆಯಾಗಲೇನೋ,
ನನ್ನನ್ನು ಕಡಿಲವ್ವ ತಲೆಯಾಗಲೇನು,
ಏ ನನ್ನನ್ನು ಕಡಿಲವ್ವ ತಲೆಯಾಗಲೇನೋ.
ನನ್ನನ್ನು ಕಡಿಲವ್ವ ತಲೆಯಾಗಲೇನು.
ಏ ಎಂತೆಂತ ಮಾತಂದ ನೋವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿ ಮುಂದೆ ಎಂತೆಂತ ಮಾತಂದ ನೋವ್ವ.
ಎಂತೆಂತ ಮಾತಂದನವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿಯ ಮುಂದೆ ಎಂತೆಂತ ಮಾತಂದನವ್ವ.
ಏ ಗಂಡನ್ ನಾಯಿಕಲವ್ವ ಗುಡದಾಗಲಿಂತೆ,
ಗಂಡನ್ನ ಇಕ್ಕಲವ್ವ ಗುಡದಾಗ ನಿಂಕೆ,
ಏ ಮಕ್ಕಳ ನಾಯಿಕಲವ್ವ ಮನೆಯಾಗಲಿಂತೆ,
ಮಕ್ಕಳನ್ನ ಇಕ್ಕಲವ್ವ ಮನೆಯಾಗ ನಿಂಕೆ,
ಏ ಗಂಡನ್ ನಾಯಿಕಲವ್ವ ಗುಡದಾಗಲಿಂತೆ,
ಗಂಡನ್ನ ಇಕ್ಕಲವ್ವ ಗುಡದಾಗ ನಿಂಕೆ,
ಏ ಮಕ್ಕಳ ನಾಯಿಕಲವ್ವ ಮನೆಯಾಗಲಿಂತೆ,
ಮಕ್ಕಳನ್ನ ಇಕ್ಕಲವ್ವ ಮನೆಯಾಗ ನಿಂಕೆ,
ಏ ನನ್ನನ್ನು ಬಿಟ್ಟು ಬರ್ಲಿ ತವರೂರ ಮನೆಗೆ,
ನನ್ನನ್ನ ಬಿಟ್ಟು ಬರ್ಲಿ ತವರೂರ ಮನೆಗೆ,
ಈ ನನ್ನನ್ನು ಬಿಟ್ಟು ಬರ್ಲಿ ತವರೂರ ಮನೆಗೆ,
ನನ್ನನ್ನ ಬಿಟ್ಟು ಬರ್ಲಿ ತವರೂರ ಮನೆಗೆ.
ಈ ಎಂತೆಂತ ಮಾತಂದ ನೋವ ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿ ಮುಂದೆ ಎಂತೆಂತ ಮಾತಂದ ನೋವ.
ಎಂತೆಂತ ಮಾತಂದನವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿಗಳ ಮುಂದೆ ಎಂತೆಂತ ಮಾತಂದನವ್ವ.
ಈ ಎಂತೆಂತ ಮಾತಂದ ನೋವ ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿ ಮುಂದೆ ಎಂತೆಂತ ಮಾತಂದ ನೋವ.
ಎಂತೆಂತ ಮಾತಂದನವ್ವ, ಇಂಥ ಬಂಧು ಬಳಗದ ಮುಂದೆ ತಂದೆ ತಾಯಿಗಳ ಮುಂದೆ ಎಂತೆಂತ ಮಾತಂದನವ್ವ.
ಈ ತಯಾಸ್ತು ತದಗಿಣಿತ ತೈ ತೋಂ ತದಗಿಣಿತ ತಯಾಸ್ತು ತದಗಿಣಿತ. ಹನುಮನೋ ಗಡನೋ ಗವಾರಿ ಬರ್ಕೋಡೆ,
ಹನುಮನೋ ಗಡನೋ ಗವರಿ ಬರ್ಕೋಡಿ,
ಹನುಮನೋ ಗಡನೋ ಗವಾರಿ ಬರ್ಕೋಡಿ.
ಹನುಮನೋ ಗಡನೋ ಗವರಿ ಬರ್ಕೋಡಿ,
ಆಕೆವ್ರೇ ಜಂಬೋ ನೇರ್ಲ ಮರವ ತಂದೈತನ್ನ,
ಆಕೆವೇ ಜಂಬೂನೆಲ ಮರವ ತಂದೈತನ,
ಆಕೆವ್ರೇ ಜಂಬೋ ನೇರ್ಲ ಮರವ ತಂದೈತನ್ನ.
ಆಕೆವೇ ಜಂಬೂನೆಲ ಮರವ ತಂದೈತನ.
ಆಕಾಶಕ್ಕೆ ಗರಿಯೊಡೆದು ಪಾತಾಳಕ್ಕೆ ಬೇರೆಳ್ದೋ,
ಆಕಾಶೇ ಕರಿವರ್ದು ಪಾತಾಳಕ್ಕೆ ಬೇರೆದು,
ಆಕಾಶಕ್ಕೆ ಗರಿಯೊಡೆದು ಪಾತಾಳಕ್ಕೆ ಬೇರೆಳ್ದೋ.
ಆಕಾಶೇ ಕರಿವರ್ದು ಪಾತಾಳಕ್ಕೆ ಬೇರೆಂದು,
ನಾಲ್ಕು ಲೋಕಕ್ಕೆ ನೇರೋಳಾದವ ತಂದೈತನ್ನ,
ನಾಲ್ಕು ಲೋಕಕ್ಕೆ ನೆರಳಾದ ತಂದೈತನ,
ನಾಲ್ಕು ಲೋಕಕ್ಕೆ ನೇರೋಳಾದವ ತಂದೈತನ್ನ.
ನಾಲ್ಕು ಲೋಕಕ್ಕೆ ನೆರಳಾದ ತಂದೈತನ.
ಒಂದೇ ಕೊಂಬಿಗುವೆ ಒಂದೇ ಕೊಂಬಿಕಾಯೇ,
ಒಂದೇ ಕೊಂಬಿಗುವೆ ಒಂದೇ ಕೊಂಬಿಕಾಯಿ,
ಒಂದೇ ಕೊಂಬಿಗುವೆ ಒಂದೇ ಕೊಂಬಿಕಾಯೇ.
ಒಂದೇ ಕೊಂಬಿಗುವೆ ಒಂದೇ ಕೊಂಬಿಕಾಯಿ,
ಮತ್ತೊಂದೇ ಕೊಂಬಿಗು ದಾರಿ ಗಾಯೋ ತಂದೈತನ್ನ,
ಮತ್ತೊಂದೇ ಕೊಂಬಿಗುದಾರಿ ಗಾಯ ತಂದೈತನ,
ಮತ್ತೊಂದೇ ಕೊಂಬಿಗು ದಾರಿ ಗಾಯೋ ತಂದೈತನ್ನ.
ಮತ್ತೊಂದೇ ಕೊಂಬಿಗುದಾರಿ ಗಾಯ ತಂದೈತನ.
ಮೊದ್ಲ ಬೇಟ ಹಣ್ಣು ನನ್ಗೆ ಬೇಕೆನ್ನುತ್ತ,
ಮೊದಲ ಬಿಟ್ಟ ಹಣ್ಣು ನನಗೆ ಬೇಕೆನ್ನುತ್ತ,
ಮೊದ್ಲ ಬೇಟ ಹಣ್ಣು ನನ್ಗೆ ಬೇಕೆನ್ನುತ್ತ.
ಮೊದಲ ಬಿಟ್ಟ ಹಣ್ಣು ನನಗೆ ಬೇಕೆನ್ನುತ್ತ,
ಜಗತ್ತಿ ಗಡಳರಿ ಗಾಯೋ ತಂದೈತನ್ನ,
ಜಗತ್ತಿ ಗಡಳರಿ ಗಾಯ ತಂದೈತನ.
ಏ ಗಗ್ಗತ್ತಿ ಗಡಳಾರಿ ಗಾಯೋ ತಂದೈತನ್ನ.
ಭಗವತಿ ಗಣರಾಯಿ ತಂದೈತನ.
ಏ ಗನ್ಮಗೋ ಗರಡಗೋ ವಾದ ಪಂತ ಬಿದ್ದೋ.
ಅನ್ನಗೋ ಗಣಗೋ ವಾದ ಬಂದ ಬಿದ್ದು.
ಅನ್ಮಗೋ ಗರಡಗೋ ವಾದ ಪಂತ ಬಿದ್ದೋ.
ಅನ್ನಗೋ ಗಣಗೋ ವಾದ ಬಂದ ಬಿದ್ದು.
ಶಂಭು ಶಂಕರ ನೀಡೋದಾರೋ ತಂದೈತನ್ನ.
ಶಂಭು ಶಂಕರ ನೀಡುದಾರು ತಂದೈತನ.
ಈ ಶಂಭು ಶಂಕರ ನೀಡೋದಾರೋ ತಂದೈತನ್ನ.
ಶಂಭು ಶಂಕರ ನೀಡುದಾರು ತಂದೈತನ.
ಅಕ್ಕಲ್ರ ಮನಿಗೋಗಿ ಚಿಂತಲ ತರ್ಸವ್ರೆ.
ಅಕ್ಕಲ ಮನೆಗೋಗಿ ಚಿಂತಲ ತತ್ವವೇ.
ಅಕ್ಕಲ್ರ ಮನಿಗೋಗಿ ಚಿಂತಲ ತರ್ಸವ್ರೆ.
ಅಕ್ಕಲ ಮನೆಗೋಗಿ ಚಿಂತಲ ತತ್ವವೇ.
ತೂಗ್ಯವ್ರೆ ಜಂಬೋ ನೇರ್ಲ ಹಣ್ಣ ತಂದೈತನ್ನ.
ತೂಗವೇ ಜಂಬೂನೆಲ ಹಣ್ಣ ತಂದೈತನ.
ತೂಗ್ಯವ್ರೆ ಜಂಬೋ ನೇರ್ಲ ಹಣ್ಣ ತಂದೈತನ್ನ.
ತೂಗವೇ ಜಂಬೂನೆಲ ಹಣ್ಣ ತಂದೈತನ.
ಅನ್ಮಗೆ ಒಂದ್ ಭಾಗ ಗರಡಗೆ ಒಂದ್ ಭಾಗ.
ಅನ್ಮಗೆ ಒಂದಾಗ ಗಣ್ಣಗೆ ಒಂದಾಗ.
ಅನ್ಮಗೆ ಒಂದ್ ಭಾಗ ಗರಡಗೆ ಒಂದ್ ಭಾಗ.
ಅನ್ಮಗೆ ಒಂದಾಗ ಗಣ್ಣಗೆ ಒಂದಾಗ.
ಭೂಮಿಗೆ ಒಂದು ಭಾಗ ಮಾಡೋರ್ ತಂದೈತನ್ನ.
ಭೂಮಿಗೆ ಒಂದು ಭಾಗ ಮಾಡ ತಂದೈತನ.
ಏ ಭೂಮಿಗೆ ಒಂದು ಭಾಗ ಮಾಡೋರ್ ತಂದೈತನ್ನ.
ಭೂಮಿಗೆ ಒಂದು ಭಾಗ ಮಾಡ ತಂದೈತನ.
ಗನ್ಮೋದ ಗುಡಿಗೆ ಗರಡೋದ ಲಂಕಿಗೆ.
ಅನ್ಮೋದ ಗುಡಿಗೆ ಗಂಡೋದ ಲಂಕೆಗೆ.
ಗನ್ಮೋದ ಗುಡಿಗೆ ಗರಡೋದ ಲಂಕಿಗೆ.
ಅನ್ಮೋದ ಗುಡಿಗೆ ಗಂಡೋದ ಲಂಕೆಗೆ.
ಏ ತಾನೋದ ಶಿವನಗರೋ ಮನ್ಗೆ ತಂದೈತನ್ನ.
ತಾನೋದ ಶಿವನಗರ ಮನೆಗೆ ತಂದೈತನ.
ತಾನೋದ ಶಿವನಗರೋ ಮನ್ಗೆ ತಂದೈತನ್ನ.
ತಾನೋದ ಶಿವನಗರ ಮನೆಗೆ ತಂದೈತನ.
ಏ ಗನ್ಮಗೋ ಗರಡಗೋ ಮತ್ತೆ ವಾದ ಪಂತ.
ಅನ್ಮಗೋ ಗಡಗ ಮತ್ತೆ ವಾದ ಪಂಥ.
ಏ ಈನ ಜಲ್ಮಾದಿಗರೋಡಾಳವ ತಂದೈತನ್ನ.
ದಿನ ಜನ್ಮಾದಿ ಗರುಡರ ತಂದೈತನ.
ಏ ಈನ ಜಲ್ಮಾದಿಗರೋಡಾಳವ ತಂದೈತನ್ನ.
ದಿನ ಜನ್ಮಾದಿ ಗರುಡರ ತಂದೈತನ.
ಏ ನೀರಿಲ್ದ ಕೆರಲ್ಲಿ ಎಡೆ ಕಾಪೆ ತಿನ್ನೋ.
ನೀರಿಂದ ಕೆರೆಲಿ ಹೇಳಿ ಕಾಪೆತಿನ.
ನೀರಿಲ್ದ ಕೆರಲ್ಲಿ ಎಡೆ ಕಾಪೆ ತಿನ್ನೋ.
ನೀರಿಂದ ಕೆರೆಲಿ ಹೇಳಿ ಕಾಪೆತಿನ.
ಏ ನರ್ಕ ಜಲ್ಮಾದಿಗರೋಡಾಳವ ತಂದೈತನ್ನ.
ನರಕ ಜನ್ಮಾದಿ ಗರುಡರ ತಂದೈತನ.
ಏ ನರ್ಕ ಜಲ್ಮಾದಿಗರೋಡಾಳವ ತಂದೈತನ್ನ.
ನರಕ ಜನ್ಮಾದಿ ಗರುಡರ ತಂದೈತನ.
ಈಗ ಆರು ಸಾವಿರ ಬಂಡಿ ಧೂಳೆದ್ದು ಬರುವಾಗ.
ಆರು ಸಾವಿರ ಧೂಳೆದು ಬರುವಾಗ.
ಈಗ ಆರು ಸಾವಿರ ಬಂಡಿ ಧೂಳೆದ್ದು ಬರುವಾಗ.
ಆರು ಸಾವಿರ ಧೂಳೆದು ಬರುವಾಗ.
ಈ ಧೂಳು ಮೋಟೈತೆ ಗಾಗೋನಕ್ಕೆ ತಂದೈತನ್ನ.
ಧೂಳು ಮೂಟೈತೆ ಗರುಡಕ್ಕೆ ತಂದೈತನ.
ಈ ಧೂಳು ಮೋಟೈತೆ ಗಾಗೋನಕ್ಕೆ ತಂದೈತನ್ನ.
ಧೂಳು ಮೂಟೈತೆ ಗರುಡಕ್ಕೆ ತಂದೈತನ.
ಏ ದೋಳು ಮೋಟೈತೆ ಗಗನಕ್ಕೆ ಗೋವಿಂದ.
ಧೂಳು ಮೋಟೈತೆ ಗಗನಕ್ಕೆ ಗೋವಿಂದ.
ಏ ದೋಳು ಮೋಟೈತೆ ಗಗನಕ್ಕೆ ಗೋವಿಂದ.
ಧೂಳು ಮೋಟೈತೆ ಗಗನಕ್ಕೆ ಗೋವಿಂದ.
ಏ ಶೋಕ ಮೋಟೈತೆ ಶಿವನಿಗೆ ತಂದೈತನ್ನ.
ಶೋಕ ಮೋಟೈತೆ ಶಿವನಿಗೆ ತಂದೈತನ.
ಈ ಶೋಕ ಮೋಟೈತೆ ಶಿವನಿಗೆ ತಂದೈತನ್ನ.
ಶೋಕ ಮೋಟೈತೆ ಶಿವನಿಗೆ ತಂದೈತನ.
ಏ ಎಂಟು ಸಾವಿರ ಬಂಡಿ ದೋಳೆದ್ದೋ ಬರುವಾಗ.
ಎಂಟು ಸಾವಿರ ಬಂಡಿ ಧೂಳೆದು ಬರುವಾಗ.
ಈ ಎಂಟು ಸಾವಿರ ಬಂಡಿ ದೋಳೆದ್ದೋ ಬರುವಾಗ.
ಎಂಟು ಸಾವಿರ ಬಂಡಿ ಧೂಳೆದು ಬರುವಾಗ.
ಏ ದೋಳು ಮೋಟೈತೆ ಶಿವನಿಗೆ ತಂದೈತನ್ನ.
ಧೂಳು ಮೋಟೈತೆ ಶಿವನಿಗೆ ತಂದೈತನ.
ಏ ದೋಳು ಮೋಟೈತೆ ಶಿವನಿಗೆ ಗೋವಿಂದ.
ಧೂಳು ಮೋಟೈತೆ ಶಿವನಿಗೆ ಗೋವಿಂದ.
ಏ ದೋಳು ಮೋಟೈತೆ ಶಿವನಿಗೆ ಗೋವಿಂದ.
ಧೂಳು ಮೋಟೈತೆ ಶಿವನಿಗೆ ಗೋವಿಂದ.
ದೋಳು ಮೋಟೈತೆ ಶಿವನಿಗೆ ಗೋವಿಂದ.
ಧೂಳು ಮೋಟೈತೆ ಶಿವನಿಗೆ ಗೋವಿಂದ.
ಏ ಹತ್ತು ಸಾವಿರ ಬಂಡಿ ದೋಳೆದ್ದು ಬರುವಾಗ.
ಹತ್ತು ಸಾವಿರ ಬಂಡಿ ಧೂಳೆದು ಬರುವಾಗ.
ಏ ದೋಳು ಮೋಟೈತೆ ಗಗನಕ್ಕೆ ತಂದೈತನ್ನ.
ಧೂಳು ಮೋಟೈತೆ ಗಗನಕ್ಕೆ ತಂದೈತನ.
ಏ ದೋಳು ಮೋಟೈತೆ ಗಗನಕ್ಕೆ ಗೋವಿಂದ.
ಧೂಳು ಮೋಟೈತೆ ಗಗನಕ್ಕೆ ಗೋವಿಂದ.
ಇವತ್ತಿನ ಜನಪದ ಲೋಕ ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಜೆ ಮಂಚೇನಹಳ್ಳಿಯ ಕೋಲಾಟದ ಕಲಾವಿದರಾದ ಎಂ ಜಿ ಮಂಜೇಗೌಡ ಅವರೊಂದಿಗೆ ಆತ್ಮೀಯ ಮಾತುಕತೆ, ನಂತರ ಇವರ ಸಂಗಡಿಗರಾದ ರಂಗಸ್ವಾಮಿ ಶೆಟ್ಟಿ, ಜಂಬೂರಿನ ಯಶಸ್ವಿನಿ ಜೆಎನ್, ರಾಧಮ್ಮ, ರಾಧಾ ರುದ್ರೇಶ್, ಭವ್ಯ, ಶೋಭಾ ಹಾಗೂ ಸುಷ್ಮಾ ಇವರು ಹಾಡಿದ್ದ ಕೋಲಾಟದ ಪದಗಳನ್ನು ಕೇಳಿದರೆ. ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ಭೇಟಿಯಾಗೋಣ. ನಮಸ್ಕಾರ.
ರಾಜವೇ ಜಂಬೂದೆಲ್ಲ ಮರವ ತಂದೈತನ.
ತಯಾಸ್ತು ತದ ಗಿಣಿತ ತೈತೌಂ ತದ ಗಿಣಿತ ತಯಾಸ್ತು ತದ ಗಿಣಿತ.
ಚೆನ್ನಾಗ್ ಮಾಡ್ಯಾರ.